ಇದೀಗೊಂದು breaking news ಬರ್ತಾ ಇದೆ. ಬೆಂಗಳೂರಿನಲ್ಲಿ ಬಿಗ್ ಬಾಸ್ ಸ್ಪರ್ಧಿ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಹಾಗಾದ್ರೆ ಯಾರ ಬಿಗ್ ಬಾಸ್ ಸ್ಪರ್ಧಿ? ಬೆಂಗಳೂರಿನಲ್ಲಿ ಹಲ್ಲೆ ಆಗಿರುವಂಥದ್ದು ಬಿಗ್ ಬಾಸ್ ಸ್ಪರ್ಧಿ ಹಾಗೆಯೇ ವಕೀಲ ಆಗಿರುವಂತಹ ಜಗದೀಶ್ ಮೇಲೆ ಪುಂಡರು ಮತ್ತೆ ಹಲ್ಲೆಯನ್ನ ಮಾಡಿದ್ದಾರೆ. ಆಲ್ರೆಡಿ ನಿನ್ನೆ ವಕೀಲ ಜಗದೀಶ್ ಮೇಲೆ ಗಲಾಟೆ ನಡೆದು ಹಲ್ಲೆಯನ್ನ ಮಾಡಿದ್ರು. ಇವತ್ತು ಮತ್ತದೇ ಪುಂಡರು ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಮೂಗಿನಲ್ಲಿ ರಕ್ತ ಬರುವಂತೆ ಹೊಡೆದಿದ್ದಾರೆ ಪುಂಡರು. ಸಹಕಾರ ನಗರದ ಜಗದೀಶ್ ಮನೆ ಬಳಿಯೇ ಈ ಒಂದು ಗಲಾಟೆ ಆಗಿರುವಂಥದ್ದು. ಕೊಡಿಗೇಹಳ್ಳಿ ಪೊಲೀಸರ ಜೊತೆ ಹೋಗುವಾಗ ಜಗದೀಶ್ ಫೇಸ್ಬುಕ್ನಲ್ಲಿ ಲೈವ್ ಬಂದು ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಮೂಗಿನಲ್ಲಿ ರಕ್ತ ಬರುವಂತೆ ಆ ಪುಂಡರು ಮನಸ್ಸು ಇಚ್ಛೆ ಥಳಿಸಿದ್ದಾರೆ. ಸಹಕಾರ ನಗರದ ಜಗದೀಶ್ ಮನೆ ಬಳಿಯೇ ಒಂದು ಘಟನೆ ನಡೆದಿದೆ. ಜಗದೀಶ್ ಕಾರು ಜಖಂ ಆಗಿದೆ. ಗನ್ಮ್ಯಾನ್ ಇಂದ ಗಾಳಿಯಲ್ಲಿ ಗುಂಡು ಹಾರಿಸಲಾಗಿರುವಂಥದ್ದು. ಏರಿಯಾದಲ್ಲಿ ಅಣ್ಣಮ್ಮ ಕೂರಿಸೋ ವಿಚಾರಕ್ಕೆ ಮತ್ತೆ ಗಲಾಟೆ ಆಗಿರುವಂತಹ ಮಾಹಿತಿ ಸಿಗ್ತಾ ಇದೆ. ಗುಂಪು ಗುಂಪಾಗಿ ಬಂದು ಜಗದೀಶ್ ಮೇಲೆ ಹಲ್ಲೆ ಮಾಡಿರುವಂತಹ ಆರೋಪವನ್ನ ಖುದ್ದು ಜಗದೀಶ್ ಅವರೇ ಮಾಡ್ತಾ ಇರುವಂತಹದ್ದು ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು. ನಿನ್ನೆ ಅಷ್ಟೇ ರಾತ್ರಿಯ ಸಮಯದಲ್ಲಿ ಬಿಗ್ ಬಾಸ್ ಸ್ಪರ್ಧಿ ವಕೀಲ ಜಗದೀಶ್ ಮೇಲೆ ಕೆಲ ಪುಂಡರು ಮನಸ್ಸು ಇಚ್ಛೆ ಥಳಿಸಿದ್ರು. ಈಗ ಅದೇ ಏರಿಯಾದಲ್ಲಿ ಅಣ್ಣಮ್ಮನನ್ನ ಕೂರಿಸುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಗಳ ಆಗಿದೆಯಂತೆ. ಅದು ಕೂಡ ಜಗದೀಶ್ನ ಮನೆಯ ಬಳಿಯೇ ಮೂಗಿನಲ್ಲಿ ರಕ್ತ ಬರುವಂತೆ ಹಲ್ಲೆಯನ್ನ ಮಾಡಿರುವಂಥದ್ದು ನೋಡ್ತಾ ಇರಬಹುದು.
ಮಖ ಮೂತಿ ಎಲ್ಲ ಕಿತ್ತೋಗಿದೆ ಜಗದೀಶ್ ಸರ್ದು,
ಅಲ್ಲಿ ಪೊಲೀಸರು ಕೂಡ ಇರ್ತಾರೆ.
ಪೂರ್ತಿ ಒಡೆದೋಗಿದೆ, ಮೂತಿ ಮುಸ್ಮಿ ಎಲ್ಲ ಕಿತ್ತೋಗಿದೆ ಪಾಪ.
ಪೊಲೀಸರನ್ನು ಕೂಡ ಕ್ಯಾರೆ ಅನ್ನದ ಪುಂಡರು ಜಗದೀಶ್ ಮೇಲೆ ಮನಸ್ಸು ಇಚ್ಛೆ ಥಳಿಸಿರುವಂಥದ್ದು.
ಯಾಕ್ ಬೇಕು ಗಲಾಟೆ? ಬೇಡ ಬೇಡ ಅಂದ್ರೂ ಕೇಳಲ್ಲ.
ಹಾಗಾದ್ರೆ ಪೊಲೀಸರ ಮೇಲೆ ಭಯ ಇಲ್ವಾ ಇವರೆಲ್ಲರಿಗೂ ಅಂತ? ಯಾವ ರೀತಿ ಹಲ್ಲೆಯನ್ನ ಮಾಡಿದ್ದಾರೆ ಅಂತಂದ್ರೆ ಜಗದೀಶ್ ಮೂಗಲಿ ಬಾಯಲ್ಲಿ ರಕ್ತ ಬರುವ ರೀತಿ ಹಲ್ಲೆಯನ್ನ ಮಾಡಿದ್ದಾರೆ. ಅದಾದ್ಮೇಲೆ ಜಗದೀಶ್ ಗನ್ಮ್ಯಾನ್ ಏನ್ ಮಾಡ್ತಾರೆ, ಜಗಳ ವಿಕೋಪಕ್ಕೆ ತಿರ್ಗತ್ತೆ, ಹೊಡೆದಾಟ ನಿಲ್ಲಲ್ಲ. ಈ ಸಂದರ್ಭದಲ್ಲಿ ಜಗದೀಶ್ನ ಗನ್ಮ್ಯಾನ್ ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ. ಆವಾಗ ಮತ್ತೆ ಆ ಪುಂಡರು ಬಂದು ಜಗದೀಶ್ ಮೇಲೆ ಮನಸ್ಸು ಇಚ್ಛೆ ಹಲ್ಲೆಯನ್ನ ಮಾಡಿರುವಂತದ್ದು ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು. ಜಗದೀಶ್ ಕಾರ್ ಮೇಲೆ ಯಾವ ರೀತಿ ಆ ಪುಂಡರು ಅಟ್ಯಾಕ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಇಲ್ಲಿ ಗಲಾಟೆ ಆಗೋಕೆ ಎಕ್ಸಾಕ್ಟ್ಲಿ ರೀಸನ್ ಏನು ಅನ್ನುವಂಥದ್ದು ಇನ್ನೇನು ಗೊತ್ತಾಗ್ಬೇಕಿದೆ. ಸದ್ಯಕ್ಕೆ ಜಗದೀಶ್ ಕಾರಿನ ಗ್ಲಾಸ್ಗಳನ್ನ ಪುಡಿ ಪುಡಿ ಮಾಡುವಂತಹ ದೃಶ್ಯವನ್ನ ನೀವು ನೋಡ್ತಾ ಇರಬಹುದು. ಅಣ್ಣಮ್ಮ ಕೂರಿಸುವಂತಹ ವಿಚಾರಕ್ಕೆ ಅವರ ಏರಿಯಾದಲ್ಲಿ ಗಲಾಟೆ ಆಗಿದೆ. ಇದು ಜಗದೀಶ್ ಅವರ ಮನೆ ಹತ್ರನೇ ಆಗಿರುವಂತಹ ಒಂದು ಗಲಾಟೆ. ಅವರ ಕಾರ್ ಇರತ್ತೆ, ಗನ್ಮ್ಯಾನ್ ಇರ್ತಾರೆ, ಜಗಳ ಆದ್ರೂ ಕೂಡ ನಡೆಯುತ್ತೆ, ಪೊಲೀಸರು ಕೂಡ ಅಲ್ಲಿ ಮಧ್ಯವಯಸ್ಕೆ ಬರ್ತಾರೆ, ಆದ್ರೂ ಕೂಡ ಅಲ್ಲಿ ಗಲಾಟೆ ಆಗ್ತಿರುವಂಥದ್ದು. ಸದ್ಯಕ್ಕೆ ಪೊಲೀಸರು ಜಗದೀಶ್ ಅವರನ್ನ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಸಿದ್ದಾರೆ, ಬೇಕಾಗಿರುವಂತಹ ಚಿಕಿತ್ಸೆಯನ್ನ ನೀಡಿದ್ದಾರೆ. ನಿನ್ನೆ ಕೂಡ ಇದೇ ರೀತಿ ಗಲಾಟೆ ಆಗಿರತ್ತೆ. ಇದೇ ಸಂದರ್ಭದಲ್ಲೂ ಕೂಡ ನಿನ್ನೆ ಕೂಡ ಮನಸ್ಸು ಇಚ್ಛೆ ಹಲ್ಲೆಯನ್ನ ಮಾಡಲಾಗಿರುತ್ತೆ.
ಎಲ್ಲಾವುದು ಆಗಿದ್ದು ಪೊಲೀಸರು ಮುಂದೆ. ನಮ್ಮ ಗನ್ಮ್ಯಾನ್ ಕೊನೆಗೆ ವಿಧಿನೇ ಇಲ್ದಿರ ವೆಪನ್ ತೆಗೆದು ಫೈರ್ ಮಾಡಿದ ಮೇಲೆ they attacked on me. ನನ್ನನ್ನು ಬಚಾವ್ ಮಾಡೋಕ್ಕೋಸ್ಕರ ನನ್ನ ಎಂಟೈರ್ ಸ್ಕಾರ್ಪಿಯೋನ ನಾನು I don't ಹೊಸ ಸ್ಕಾರ್ಪಿಯೋ ತಗೊಂತೀವಿ, ಅದು ವಿಚಾರ ಅದಲ್ಲ. ಸತ್ರೆ ಪರವಾಗಿಲ್ಲ, ಮಣ್ಣು ಮಾಡೋಣ. ನಾವೇನ್ ಸತ್ರೆ ನಾವ್ಯಾರು ಪ್ರಾಣ ಭಿಕ್ಷೆ ಕೇಳಲ್ಲ. ಬಟ್ ಈ ವ್ಯವಸ್ಥೆ ಬದಲಾಗಬೇಕು, ಈ ವ್ಯವಸ್ಥೆ ಬದಲಾಗಬೇಕು.